ಬಾಲಗಣಪತಿ, ಇಲ್ಲಿ ಗಣಪತಿಯು ಮುದ್ದಾದ ಮಗುವಿನ ರೂಪವನ್ನು ಹೊಂದಿ ಅತ್ಯಂತ ಸುಂದರವಾಗಿ ಕಾಣುತ್ತಾನೆ. ತರುಣ ಗಣಪತಿ, ಇಲ್ಲಿ ಗಣಪತಿಯು ಎಂಟು ಕೈಗಳನ್ನು ಮತ್ತು ಮುರಿದ ದಂತವನ್ನು ಹೊಂದಿದ್ದಾನೆ. ಭಕ್ತಿ ಗಣಪತಿ, ಸುಗ್ಗಿಯ ಕಾಲದಲ್ಲಿ ರೈತರಿಂದ ಇಲ್ಲಿ ಗಣಪತಿಯು ಪೂಜಿಸಲ್ಪಡುತ್ತಾನೆ ಮತ್ತು ಗಣೇಶನ ಕೈಯಲ್ಲಿ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇರುತ್ತದೆ. ವೀರ ಗಣಪತಿ, ಗಣಪತಿಗೆ ಆಯುಧಗಳನ್ನು ಹಿಡಿದ ಹದಿನಾರು ಕೈಗಳು ಇಲ್ಲಿ ಕಂಡುಬರುತ್ತವೆ. ಶಕ್ತಿ ಗಣಪತಿ, ಗಣಪತಿಯ ಪತ್ನಿಯು ಹೂಮಾಲೆ ಹಿಡಿದು ಆತನ ತೊಡೆಯ ಮೇಲೆ ಕುಳಿತಿರುತ್ತಾಳೆ. ಈತನು ಕುಟುಂಬವನ್ನು ಕಾಪಾಡುತ್ತಾನೆ. ದ್ವಿಜ ಗಣಪತಿ, ದ್ವಿಜ ಎಂದರೆ ಎರಡು ಸಲ ಜನಿಸಿದವನು. ಗಣಪತಿ ಮೊದಲು ಕೊಲ್ಲಲ್ಪಟ್ಟು ನಂತರ ಮತ್ತೊಮ್ಮೆ ನಾಲ್ಕು ಮುಖಗಳೊಂದಿಗೆ ಜನಿಸುತ್ತಾನೆ. ಸಿದ್ಧಿ ಗಣಪತಿ, ಹಳದಿ ಬಣ್ಣದಲ್ಲಿರುವ ಗಣಪತಿಯು ಯಶಸ್ಸು ಮತ್ತು ಸಂಪತ್ತಿನ ಸಲುವಾಗಿ ಪೂಜಿಸಲ್ಪಡುತ್ತಾನೆ. ಉಚ್ಚಿಷ್ಟ ಗಣಪತಿ, ತಿಳಿ ನೀಲಿ ಬಣ್ಣದ ಗಣಪತಿಯು ತನ್ನ ಆರು ಕೈಗಳಲ್ಲಿ ವೀಣೆಯಂತಹ ಸಂಗೀತ ವಾದ್ಯಗಳನ್ನು ಹಿಡಿದಿರುತ್ತಾನೆ. ವಿಘ್ನ ಗಣಪತಿ, ವಿಘ್ನೇಶ್ವರ, ವಿಘ್ನನಾಶಕ ಎಂದು ಕರೆಯಲ್ಪಡುವ ಚಿನ್ನದ ಬಣ್ಣದ ಗಣಪತಿಯು ಎದುರಾಗುವ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಕ್ಷಿಪ್ರ ಗಣಪತಿ, ಕೆಂಪು ವರ್ಣದ ಗಣಪತಿಯು ನಮ್ಮ ಕೆಲಸ ಕಾರ್ಯಗಳನ್ನು ವೇಗವಾಗಿ ಸಿದ್ಧಿಸಿಕೊಳ್ಳಲು ನೆರವಾಗುತ್ತಾನೆ. ಹೇರಂಬ ಗಣಪತಿ, ಸಿಂಹದ ಮೇಲೆ ಕುಳಿತಿರುವ ಐದು ಕೈಗಳನ್ನು ಹೊಂದಿರುವ ಈತನು ದೀನರನ್ನು ಉದ್ಧಾರ ಮಾಡಲು ಅವತರಿಸುತ್ತಾನೆ. ಲಕ್ಷ್ಮೀ ಗಣಪತಿ, ಚಿನ್ನದ ಬಣ್ಣದ ಗಣಪತಿ ಹಣ ಮತ್ತು ಐಶ್ವರ್ಯಗಳ ಸಂಕೇತವಾಗಿದ್ದಾನೆ. ಮಹಾಗಣಪತಿ, ಕೆಂಪು ಬಣ್ಣದಲ್ಲಿರುವ ಗಣಪತಿಯು ತನ್ನ ಶಕ್ತಿಯ ಜೊತೆಯಲ್ಲಿ ಕುಳಿತಿರುತ್ತಾನೆ. ವಿಜಯ ಗಣಪತಿ, ನಾಲ್ಕು ಕೈಗಳನ್ನು ಹೊಂದಿದ್ದು ಮೂಷಿಕ ವಾಹನನಾಗಿ ಕಾಣುತ್ತಾನೆ. ನೃತ್ಯ ಗಣಪತಿ, ಹೆಸರೇ ಸೂಚಿಸುವಂತೆ ಇಲ್ಲಿ ಗಣಪತಿ ನೃತ್ಯ ಮಾಡುವಂತೆ ಕಾಣುತ್ತಾನೆ. ಊರ್ಧ್ವ ಗಣಪತಿ, ಹಿಡುವಳಿಯನ್ನು ಹರಸುವ ಈತನ ಕೈಯಲ್ಲಿ ಭತ್ತ, ನೈದಿಲೆ, ಕಬ್ಬಿನ ಜಲ್ಲೆಗಳನ್ನು ಕಾಣಬಹುದು. ಏಕಾಕ್ಷರ ಗಣಪತಿ, ಒಂದೇ ಅಕ್ಷರದ ಕೆಂಪು ಬಣ್ಣದಲ್ಲಿರುವ ಗಣಪತಿಯು ಮೂಷಿಕ ವಾಹನನಾಗಿ ಕಾಣುತ್ತಾನೆ. ವರದ ಗಣಪತಿ, ಈತನಿಗೆ ಮೂರನೇ ಕಣ್ಣು ಇದ್ದು ಜ್ಞಾನವನ್ನು ಪ್ರತಿನಿಧಿಸುತ್ತಾನೆ.
ತ್ರಯಾಕ್ಷರ ಗಣಪತಿ. ಮೂರು ಅಕ್ಷರದ ಗಣಪತಿಯು ತನ್ನ ಪ್ರೀತಿಯ ತಿನಿಸಾದ ಮೋದಕವನ್ನು ತಿನ್ನುತ್ತಿರುತ್ತಾನೆ. ಕ್ಷಿಪ್ರಪ್ರಸಾದ ಗಣಪತಿ ಭಕ್ತರ ಕೋರಿಕೆಯನ್ನು ಶೀಘ್ರವಾಗಿ ಈಡೇರಿಸುತ್ತಾನೆ. ಹರಿದ್ರ ಗಣಪತಿ. ಚಿನ್ನದ ಬಣ್ಣದ ಗಣಪತಿಯು ಠೀವಿಯಿಂದ ಕೂಡಿದ ವಸ್ತ್ರವನ್ನು ಧರಿಸಿರುತ್ತಾನೆ. ಏಕದಂತ ಗಣಪತಿ. ನೀಲಿ ಬಣ್ಣದ ಗಣಪತಿಯು ಒಂದೇ ಒಂದು ದಂತವನ್ನು ಹೊಂದಿರುತ್ತಾನೆ. ಸೃಷ್ಟಿ ಗಣಪತಿ ಸಣ್ಣ ರೂಪದ ಮೂಷಿಕ ವಾಹನನಾಗಿದ್ದಾನೆ. ಉದ್ದಂಡ ಗಣಪತಿ. ಗಣಪತಿಯು ಹತ್ತು ಕೈಗಳನ್ನು ಹೊಂದಿದ್ದು ವಿಶ್ವದಲ್ಲಿರುವ ಹತ್ತು ಒಳ್ಳೆಯ ಅಂಶಗಳನ್ನು ಪ್ರತಿನಿಧಿಸುತ್ತಾನೆ ಮತ್ತು ಧರ್ಮವನ್ನು ಪರಿಪಾಲಿಸುತ್ತಾನೆ. ಋಣಮೋಚನ ಗಣಪತಿ. ಬೂದು ಬಣ್ಣದಿಂದ ಕೂಡಿರುವ ಗಣಪತಿ ಮಾನವ ಕುಲವನ್ನು ಕೀಳರಿಮೆ ಮತ್ತು ಸಾಲದಿಂದ ಮುಕ್ತಗೊಳಿಸುತ್ತಾನೆ. ದುಂದಿ ಗಣಪತಿ. ಗಣಪತಿ ಕೆಂಪು ಬಣ್ಣದಲ್ಲಿದ್ದು ಕೈಗಳಲ್ಲಿ ರುದ್ರಾಕ್ಷಿಯ ಮಾಲೆಯನ್ನು ಹೊಂದಿರುತ್ತಾನೆ. ದ್ವಿಮುಖ ಗಣಪತಿ. ನೀಲಿ ಬಣ್ಣದಲ್ಲಿರುವ ಗಣಪತಿಯು ಎರಡು ತಲೆಗಳನ್ನು ಹೊಂದಿರುತ್ತಾನೆ. ತ್ರಿಮುಖ ಗಣಪತಿ. ಗಣಪತಿಯು ಚಿನ್ನದ ಕಮಲ ಹೂವಿನ ಮೇಲೆ ಕುಳಿತಿದ್ದು ಮೂರು ಮುಖಗಳನ್ನು ಹೊಂದಿರುತ್ತಾನೆ. ಸಿಂಹ ಗಣಪತಿ. ಇಲ್ಲಿ ಗಣಪತಿಯು ಸಿಂಹದ ಮೇಲೆ ಕುಳಿತಿರುತ್ತಾನೆ. ಯೋಗ ಗಣಪತಿ. ಇಲ್ಲಿ ಗಣಪತಿಯು ಪದ್ಮಾಸನದಲ್ಲಿ ಕುಳಿತು ಧ್ಯಾನ ಯೋಗದಲ್ಲಿ ನಿರತನಾಗಿರುತ್ತಾನೆ. ದುರ್ಗಾ ಗಣಪತಿ. ಗಣಪತಿಯು ತನ್ನ ಮಾತೆಯಾದ ದುರ್ಗಾ ದೇವಿಯಿಂದ ಶಕ್ತಿಗಳನ್ನು ಪಡೆಯುತ್ತಾನೆ. ಸಂಕಷ್ಟಹರ ಗಣಪತಿ. ಮಾನವ ಕುಲದ ಸಂಕಷ್ಟಗಳನ್ನು ಗಣಪತಿ ಪರಿಹರಿಸುತ್ತಾನೆ.